ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಈ ವಾಹಿನಿಯನ್ನ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಮರಿದೆ ಕ್ಲಿಕ್ ಮಾಡಿ. ಹಾಗೆ ಎಲ್ಲ ವೀಕ್ಷಕರು ಕೂಡ ಈ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನ ಒತ್ತಿದ್ರೆ ನೀವು ಈ ವಾಹಿನಿಗೆ ಮೆಂಬರ್ ಆಗ್ತೀರಾ. ಯಾರೆಲ್ಲ ಈ ಚಾನೆಲ್ಗೆ ಮೆಂಬರ್ ಆಗ್ತೀರಿ ಅಂತಹವರು ಕೂಡ ಈ ವಿಶೇಷವಾಗಿ ಮೆಂಬರ್ಸ್ಗಳಿಗೆ ಅಂತ ಮಾಡಿಟ್ಟಂತಹ ವಿಡಿಯೋವನ್ನ ವಿಶೇಷವಾಗಿ ನೋಡಬಹುದು. ಹಾಗೆ LIVE ಕೂಡ ಇರುತ್ತೆ ಮೆಂಬರ್ಸ್ಗಳಿಗೆ, ಆ ಕಂಟೆಂಟ್ ಅನ್ನ ಕೂಡ ನೀವು ಎಂಜಾಯ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ಒಂದು ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ತಿಂಗಳು ಕೊನೆಗೆ ನೀವು ಗಿಫ್ಟ್ ಅನ್ನು ಕೂಡ ಗೆಲ್ಬಹುದು. ಹೇಗೆ ಅಂತಂದ್ರೆ, ಯಾವೆಲ್ಲ ವೀಕ್ಷಕರು ಹೆಚ್ಚು ಕಮೆಂಟ್ ಮಾಡಿರ್ತಾರೆ ಅಂತ ವೀಕ್ಷಕರುಗಳಲ್ಲಿ ನಾವು ಲಕ್ಕಿ ಡ್ರಾ ಮುಖಾಂತರ ಒಬ್ಬ ವೀಕ್ಷಕರನ್ನ ಆಯ್ಕೆ ಮಾಡಿ ಅವರಿಗೆ ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಕೊಡ್ತೀವಿ ತಿಂಗಳ ಕೊನೆಗೆ. ಹಾಗೆ ಇನ್ನುಳಿದ 9 ರಿಂದ 10 ವೀಕ್ಷಕರಿಗೆ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂದ್ರೆ ಸಂಕಷ್ಟ ಚತುರ್ಥಿ. ಸಂಕಷ್ಟ ಚತುರ್ಥಿಯ ವ್ರತ ಮಹಾತ್ಮೆ ಎಲ್ಲರಿಗೂ ಗೊತ್ತಿದೆ. ಸಾಕಷ್ಟು ಜನ ಸಂಕಷ್ಟ ಚತುರ್ಥಿ ವ್ರತವನ್ನ ಮಾಡಿ ಜೀವನದ ಸಂಕಷ್ಟಗಳಿಂದ, ಕಷ್ಟಗಳಿಂದ ಹೊರಗಡೆ ಬರ್ತಾ ಇದ್ದಾರೆ, ಬಂದಿದ್ದಾರೆ. ಅದೇ ರೀತಿ ಒಂದು ವಿಶೇಷ ವಸ್ತುವನ್ನ ಹೇಳ್ಕೊಡ್ತೀನಿ. ನಾಳೆನೇ ನೋಡಿ, ನಾಳೆನೇ ಸಂಕಷ್ಟ ಚತುರ್ಥಿ ಇದೆ. ಸಂಕಷ್ಟ ಚತುರ್ಥಿಯ ದಿನ ಈ ಒಂದು ಮರದ ಎಲೆ ಸಿಕ್ಕರೆ ಬಿಡಬೇಡಿ. ಇದು ಎಲ್ಲ ಕಡೆಗೆ ಸಾಮಾನ್ಯವಾಗಿ ಸಿಕ್ಕೇ ಸಿಗುತ್ತೆ. ಬೇಕು ಅಂತಾನೆ ಸಂಕಷ್ಟ ಚತುರ್ಥಿಯ ದಿನ ಈ ಮರದ ಎಲೆಯನ್ನ ತಂದು ಗಣೇಶನಿಗೆ ಸಮರ್ಪಣೆ ಮಾಡಿ ನಾನು ಹೇಳಿದ ರೀತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದಕ್ಕೆ 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, ಫ್ರೀ ಆಗಿರುತ್ತೆ ರೆಮಿಡಿ, ಉಚಿತ ರೆಮಿಡಿ. ಇದನ್ನ ಮಾಡ್ಕೊಂಡು ನೋಡಿ ನಿಮ್ಮ ಕೆಲಸ ಹೇಗೆ ಕೈಗೂಡುತ್ತೆ ಅಂತ ಹೇಳಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ಬೆಂಗಳೂರಿನ ಹತ್ತಿರ ದಕ್ಷಿಣ ಭಾರತದಲ್ಲಿಯೇ ಪ್ರಖ್ಯಾತವಾದಂತಹ ದಕ್ಷಿಣ ಕಾಳಿಕಾದೇವಿ ಪೀಠ ಇದೆ. ಇಲ್ಲಿ ವಿಳಾಸ ಹಾಗೂ ನಂಬರ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಒಂದ್ಸಲ ಹೋಗಿ ಬರೋದಕ್ಕೆ ಮರಿಬೇಡಿ. ಮನೆಯಲ್ಲಿ ಸರ್ವದೋಷ, ಸರ್ಪದೋಷ, ಮದುವೆ ವಿಳಂಬ ಆಗ್ತಾ ಇದ್ರೆ, ಸಂತಾನ ಇಲ್ಲದವರು, ಅನಾರೋಗ್ಯ ಸಮಸ್ಯೆ, ವ್ಯವಹಾರ ವ್ಯಾಪಾರದಲ್ಲಿ ಅಡಚಣೆ, ಶತ್ರುಕಾಟ, ಗೃಹವಾಸ್ತು ದೋಷ ಏನೇ ಇರಲಿ ಒಂದ್ಸಾರಿ ಇಲ್ಲಿಗೆ ಹೋಗಿ ಬನ್ನಿ. ಶ್ರೀ ಡಾಕ್ಟರ್ ಅರುಣ್ ಗುರೂಜಿ ಅಂತ ಧರ್ಮದರ್ಶಿಗಳಿರ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಜೀವನದ ಸಾಕಷ್ಟು ಸಂಕಷ್ಟಗಳನ್ನ ಕಳ್ಕೊಳ್ಳೋದಕ್ಕೆ ಮರಿಬೇಡಿ. ವಿಳಾಸ ಇದೆ, ಫೋನ್ ನಂಬರ್ ಇದೆ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಒಂದ್ಸಲ ದಯಮಾಡಿ ಹೋಗಿ ಬನ್ನಿ. ಯಾಕೆ ಅಂತಂದ್ರೆ ಇಲ್ಲಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೂ ಕೂಡ ಶತ್ರುನಾಶಕ್ಕೆ ವಿಶೇಷವಾದಂತಹ ಪ್ರತ್ಯಂಗಿರಾದೇವಿ ಹೋಮ ಕೂಡ ನಡೀತಾ ಇರುತ್ತೆ. ರಿಜಿಸ್ಟರ್ ಮಾಡಿಸ್ಕೊಂಡು ಭಾಗವಹಿಸಬಹುದು. ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ ವೀಕ್ಷಕರೇ. ಬನ್ನಿ, ಇವತ್ತಿನ ವಿಷಯ ಆರಂಭ ಮಾಡ್ತೀನಿ. ವೀಕ್ಷಕರೇ, ಸಂಕಷ್ಟ ಚತುರ್ಥಿಯ ದಿನ ಈ ಒಂದು ವಸ್ತುವನ್ನ ಗಣೇಶನಿಗೆ ಅರ್ಪಣೆ ಮಾಡಿ ನೀವು ಪ್ರಾರ್ಥನೆ ಮಾಡೋದ್ರಿಂದ ಮನಸ್ಸಿನ ಕೋರಿಕೆಗಳೆಲ್ಲ ತತ್ಕ್ಷಣ ನೆರವೇರುತ್ತೆ. ಆ ವಸ್ತು ಯಾವುದು, ಆ ಮರದ ಎಲೆಯಾದ್ರೂ ಯಾವುದು, ಆ ಮರವಾದ್ರೂ ಯಾವುದು ಅನ್ನೋದನ್ನ ನಾನು ಇಮೇಜ್ ಸಾಂದರ್ಭಿಕ ಚಿತ್ರದ ಮುಖಾಂತರ ತೋರಿಸ್ತೀನಿ. ಈ ಒಂದು ಮರದ ಎಲೆಯನ್ನ ಯಾರು ಸಮರ್ಪಣೆ ಮಾಡಬೇಕು, ಯಾಕಾಗಿ ಸಮರ್ಪಣೆ ಮಾಡಬೇಕು ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಯಾಕೆ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಸ್ಟಡಿ ಅಂದರೆ ವಿದ್ಯೆ ತಲೆಗೆ ಸರಿಸುಮಾರಾಗಿ ಹೋಗ್ತಾ ಇರೋದಿಲ್ಲ. ಪಾಲಕರಿಗೆ, ಪೇರೆಂಟ್ಸ್ಗೆ ಚಿಂತೆ ಆಗ್ತಾ ಇರುತ್ತೆ. ಸಾಕಷ್ಟು ಖರ್ಚು ಮಾಡಿರ್ತಾರೆ, ಒಳ್ಳೆ ಸ್ಕೂಲಿಗೆ ಸೇರಿಸಿರ್ತಾರೆ, ಆದ್ರೆ ವಿದ್ಯೆ ತಲೆಗೆ ಹೋಗ್ತಾ ಇರೋದಿಲ್ಲ, ಓದಿದ್ದು ತಲೆಯಲ್ಲಿ ನೆನಪಲ್ಲಿ ಉಳಿತಾ ಇರೋದಿಲ್ಲ, ಎಕ್ಸಾಮಿಗೆ ಕೂತಾಗ ಓದಿದ್ದು ರೀಕಾಲ್ ಆಗ್ತಾ ಇರೋದಿಲ್ಲ, ಬರೆಯೋದಕ್ಕೆ ಅವರಿಗೆ ಒಂದ್ ರೀತಿ ಆತಂಕ, ಒಂದು ರೀತಿಯ ಒತ್ತಡ, ಯಾವುದೋ ಕಾರಣದಿಂದ ಅವರು ಎಕ್ಸಾಮ್ ಅಲ್ಲಿ ಫೇಲ್ ಆಗ್ತಾ ಇರ್ತಾರೆ ಅಥವಾ ನಿರೀಕ್ಷಿತ ಮಟ್ಟದಲ್ಲಿ ಅಂಕಗಳನ್ನ ಗಳಿಸೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ ವಿದ್ಯಾರ್ಥಿಗಳಿಗೆ. ಹಾಗೆ ವಿದ್ಯಾರ್ಥಿಗಳು ಅಂತ ಬಂದಾಗ ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಕ್ರ್ಯಾಕ್ ಮಾಡಕ್ ಆಗ್ತಾ ಇರೋದಿಲ್ಲ. ತುಂಬಾ ಹಗಲು ರಾತ್ರಿ ಪಾಪ ಕಷ್ಟಪಟ್ಟು ಶ್ರಮ ಪಟ್ಟು ಓದ್ತಾ ಇರ್ತಾರೆ. ಕೊನೆ ಕೊನೆಗೆ ಒಂದೋ ಎರಡೋ ಮಾರ್ಕ್ಸ್ ಅಲ್ಲಿ ಫೇಲ್ ಆಗ್ತಾ ಇರ್ತಾರೆ ಅಥವಾ ಕಡಿಮೆ ಬರ್ತಾ ಇರುತ್ತೆ ಅಂಕಗಳು, ಅವರ ಕನಸು ನನಸಾಗ್ತಾ ಇರೋದಿಲ್ಲ. ಹೀಗೆ ವಿದ್ಯಾರ್ಥಿಗಳಿಗಂತೂ ಈ ಗಣೇಶನ ಸಂಕಷ್ಟ ಚತುರ್ಥಿಯ ದಿನ ಈ ಒಂದು ಮರದ ಎಲೆಯನ್ನ ಸಮರ್ಪಣೆ ಮಾಡೋದು ರಾಮಬಾಣದಂತ ಉಪಾಯ. ಇನ್ನ ಸಾಲಕ್ಕೆ ಅಂತ ಬಂದಾಗ ಸಾಕಷ್ಟು ಸಾಲ ಮಾಡ್ಕೊಂಡಿರ್ತಾರೆ. ಒಂದು ಸಾಲ ತೀರ್ಸೋದಕ್ಕೆ ಇನ್ನೊಂದು ಸಾಲ, ಇನ್ನೊಂದು ಸಾಲ ತೀರ್ಸೋದಕ್ಕೆ ಮತ್ತೊಂದು ಸಾಲ. ಈ ಸಾಲ ಅನ್ನುವ ಸುಳಿಯಿಂದ ಯಾರು ಹೊರಗಡೆ ಬರ್ಲಿಕ್ಕೆ ಕಷ್ಟಪಡ್ತಿರ್ತಾರೋ ಅಂಥವರು ಕೂಡ ಈ ಮರದ ಎಲೆಯನ್ನ ಸಂಕಷ್ಟ ಚತುರ್ಥಿಯ ದಿನ ಗಣೇಶನಿಗೆ ಸಮರ್ಪಣೆ ಮಾಡಬೇಕಾದಂಥದ್ದು ಹೇಳಿ ಮಾಡಿಸಿದಂತ ಉಪಾಯ. ಇನ್ನ ಕೊಟ್ಟ ಹಣ ವಾಪಸ್ ಬರ್ದೇ ಇದ್ರೆ, ಯಾರಿಗೋ ಹಣ ಕೊಟ್ಟಿರ್ತೀರ, ಅದು ವಾಪಸ್ ಬರೋದಿಲ್ಲ, ಅಂಥವ್ರು ಕೂಡ ಸಂಕಲ್ಪ ಮಾಡಿಕೊಂಡು ಈ ಮರದ ಎಲೆಯನ್ನ ಗಣೇಶನಿಗೆ ಸಂಕಷ್ಟ ಚತುರ್ಥಿಯ ದಿನ ಸಮರ್ಪಣೆ ಮಾಡಬೇಕು. ಅದೇ ರೀತಿ ಇನ್ನ ಯಾರಿಗೋ ನೀವು ಹಣ ಕೊಡಬೇಕಾಗಿದೆ, ಆದ್ರೆ ಕೈಯಲ್ಲಿ ಹಣ ಅಡ್ಜಸ್ಟ್ ಆಗ್ತಾ ಇಲ್ಲ, ಅಂಥವರು ಕೂಡ ಆ ಒಂದು ಅವಧಿಯಲ್ಲಿ ಹಣ ಅಡ್ಜಸ್ಟ್ ಆಗ್ಬೇಕು ಅಂತಂದ್ರೆ ಅಂಥವರು ಕಾದ್ಬಿಟ್ಟು ಸಂಕಷ್ಟ ಚತುರ್ಥಿಯ ದಿನ ಈ ಮರದ ಎಲೆಯನ್ನ ಗಣೇಶನ ವಿಗ್ರಹಕ್ಕೆ, ಗಣೇಶನಿಗೆ ಸಮರ್ಪಣೆ ಮಾಡೋದ್ರಿಂದ ಒಳ್ಳೆಯ ರಿಸಲ್ಟ್ ಬರುತ್ತೆ. ಇನ್ನ ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ, ಕಿರಿಕಿರಿ ಆಗ್ತಾ ಇದೆ, ಮನಸ್ತಾಪ, ತುಂಬಾ ಡೈವರ್ಸ್ವರೆಗೂ ಹೋಗಿದೆ ಅನ್ನೋರು, ಸಂಬಂಧ ದಾಂಪತ್ಯವನ್ನ ಉಳಿಸ್ಕೋಬೇಕು ಅನ್ನುವಂಥವ್ರು ದಂಪತಿಗಳು, ನೀವು ಗಣೇಶನ ವಿಗ್ರಹಕ್ಕೆ ಈ ಮರದ ಎಲೆಯನ್ನ ಸಮರ್ಪಣೆ ಮಾಡಿ ನೋಡಿ, ದಾಂಪತ್ಯದಲ್ಲಿ ಮಧುರತೆ ವಾಪಸ್ ಬರುತ್ತೆ.
ಇನ್ನ ಕೆಲಸಕ್ಕೋಸ್ಕರ ಹುಡುಕಾಡ್ತಾ ಇರೋರು, ಈಗ ಒಂದು ಜಾಬಲ್ಲಿ ಇರ್ತೀರಿ, ಇನ್ನೊಂದು ಜಾಬನ್ನ ಚೇಂಜ್ ಮಾಡಬೇಕು ಅನ್ನುವಂತಹ ಒಂದು ಹಾತೊರಿತಾ ಇರುತ್ತೆ. ಆದಷ್ಟು ಬೇಗ ಈ ಜಾಬನ್ನ ನಾನು ಚೇಂಜ್ ಮಾಡಬೇಕು, ಬೇಗ ಬೇರೆ ಕೆಲಸಕ್ಕೆ ನಾನು ಜಾಯ್ನ್ ಆಗಬೇಕು, ಒಳ್ಳೆಯ ಪ್ರಮೋಷನ್ ಆಗಬೇಕು, ಸ್ಯಾಲ್ರಿ ಸಿಗಬೇಕು, ಇನ್ಕ್ರಿಮೆಂಟ್ ಆಗಬೇಕು, ಒಳ್ಳೆಯ ಪೊಸಿಷನ್ ಸಿಗಬೇಕು ಅನ್ನುವಂಥವ್ರು ಈ ಉಪಾಯ ಮಾಡಿ ನೋಡಿ. ಒಂದ ಎರಡ, ಇದಕ್ಕೆ ಇಷ್ಟೇ ಅಂತ ಸೀಮೆ ಇಲ್ಲ, ಲಿಮಿಟ್ ಇಲ್ಲ, ಮಿತಿ ಇಲ್ಲ. ನಿಮ್ಮ ಮನಸ್ಸಿನ ಯಾವುದೇ ವಿಶ್ ಇರಲಿ, ವಾಹನ ತಗೋಬೇಕಾ, ಸೈಟ್ ತಗೋಬೇಕಾ, ಮನೆ ಕಟ್ಟಬೇಕಾ, ಸಂತಾನ ಪ್ರಾಪ್ತಿಯಾಗಬೇಕಾ, ಮಕ್ಕಳ ಮಾತು ಕೇಳಬೇಕಾ, ಏನೇ ಇರಲಿ, ಈ ಸಂಕಷ್ಟಿ ಚತುರ್ಥಿಯ ದಿನ ಈ ಮರದ ಎಲೆಯನ್ನ ತೋರಿಸ್ತೀನಿ. ಅದನ್ನ ತಗೊಂಡು ಗಣೇಶನ ಒಂದು ಸನ್ನಿಧಾನದಲ್ಲಿ, ಮನೆಯಲ್ಲೇ ನೀವು ಗಣೇಶನ ಫೋಟೋ ಇರುತ್ತೆ, ಮೂರ್ತಿ ಇರುತ್ತೆ, ಅದರ ಪಾದಕ್ಕೆ ಇಟ್ಟುಬಿಟ್ಟು ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಂಥ ಚಮತ್ಕಾರ ಆಗುತ್ತೆ ನೋಡಿ. ಆ ಎಲೆ ಯಾವುದು ಅಂತ ತೋರಿಸ್ತೀನಿ ವೀಕ್ಷಕರೇ, ನೋಡಿ, ಇದೇ ಅದು ಶಮಿ ವೃಕ್ಷ. ಬನ್ನಿ ಮರ, ಬನ್ನಿ ಗಿಡ ಅಂತ ಹೇಳ್ತಾರೆ, ಶಮಿ ವೃಕ್ಷ ಅಂತಾನೂ ಹೇಳ್ತಾರೆ. ಈ ಶಮಿ ವೃಕ್ಷದ ಎಲೆಗಳನ್ನ ತಾವು ನೋಡಿರ್ತೀರಿ. ನಿಮ್ಮ ಊರುಗಳಲ್ಲಿ ಈ ಶಮಿ ವೃಕ್ಷ, ಬನ್ನಿ ಮರ, ಬನ್ನಿ ಗಿಡ ಅಂತ ಹೇಳ್ತಾರೆ. ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲಾ ಕಡೆ ಸಿಗುತ್ತೆ. ಸಂಕಷ್ಟಿ ಚತುರ್ಥಿಯ ದಿನ ಶಮಿ ವೃಕ್ಷದ ಬನ್ನಿ ಮರದ ಎಲೆಯನ್ನ ನೀವು ಗಣೇಶನ ಪಾದಕ್ಕೆ ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನನಗೆ ಈ ಕೆಲಸ ಆಗ್ಬೇಕು ಭಗವಂತ ಗಣೇಶ, ವಿಘ್ನ ನಿವಾರಕ, ವಿಘ್ನ ವಿನಾಶಕ, ಈ ಕೆಲಸ ಕೈಗೂಡಿಸ್ಕೊಡುವಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಚಮತ್ಕಾರಿ ರೀತಿಯಲ್ಲಿ ಅತಿ ಶೀಘ್ರದಲ್ಲಿ ಕೆಲಸಗಳು ಕೈಗೂಡುತ್ತೆ. ಇದರ ಹಿಂದಿನ ರಹಸ್ಯ ಏನಪ್ಪಾ ಅಂದ್ರೆ, ಐತಿಹ್ಯ ಏನು ಅಂತಂದ್ರೆ, ಶಮಿ ವೃಕ್ಷ ಅನ್ನುವಂಥದ್ದು ನೋಡಿ ಈಶ್ವರನಿಗೆ ಬಹಳ ಪ್ರಿಯ. ಅದೇ ರೀತಿ ಆಂಜನೇಯನಿಗೂ ಹನುಮಂತ ಭಗವಂತ ಸಾಕ್ಷಾತ್ ಶ್ರೀರಾಮನ ಆಶೀರ್ವಾದ ಪಡೆದಂತಹ ಆಂಜನೇಯನಿಗೆ ಪರಮ ಪ್ರೀತಿಯ ಮರ ಶಮಿ ವೃಕ್ಷ, ಈಶ್ವರನಿಗೂ ಪರಮ ಪ್ರೀತಿಯ ಮರ. ಹಾಗಾಗಿ ನೀವು ಸಂಕಷ್ಟಿ ಚತುರ್ಥಿಯ ದಿನ ಈ ಶಮಿ ವೃಕ್ಷದ ಎಲೆಗಳನ್ನ ಗಣೇಶನಿಗೆ ಸಮರ್ಪಣೆ ಮಾಡೋದ್ರಿಂದ ಈಶ್ವರನಿಗೆ ಸಂತೃಪ್ತಿ, ಒಂದು ಆಶೀರ್ವಾದ ನಿಮ್ಮ ಮೇಲಾಗತ್ತೆ. ಈಶ್ವರನ ಆಶೀರ್ವಾದ ಆಯ್ತು ಅಂದ್ರೆ ಗಣೇಶನ ಆಶೀರ್ವಾದ ಆಗೋದು ತಡ ಅಂತೂ ಆಗೋದಿಲ್ಲ. ಹಾಗಾಗಿ ಒಂದು ಎಲೆಯನ್ನ, ಅಂದ್ರೆ ಶಮಿ ವೃಕ್ಷದ ಎಲೆಯನ್ನ ಸಂಕಷ್ಟಿ ಚತುರ್ಥಿಯ ದಿನ ಗಣೇಶನಿಗೆ ಸಮರ್ಪಣೆ ಮಾಡೋದ್ರಿಂದ ಎರಡು ದೇವರ ಆಶೀರ್ವಾದ ಪಡಿಬೋದು. ಒಂದು ಗಣೇಶ, ಇನ್ನೊಂದು ಪರಮೇಶ್ವರ ಪರಮಶಿವ. ಅಲ್ಲದೆ ಆಂಜನೇಯನ ಆಶೀರ್ವಾದ ಕೂಡ ಆಗತ್ತೆ. ನೋಡಿ ಎಂತಹ ಆಶ್ಚರ್ಯ ಅಲ್ವಾ? ತುಂಬಾ ಅಂದ್ರೆ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಮರಿಬೇಡಿ, ನಾಳೆ ಸಂಕಷ್ಟಿ ಚತುರ್ಥಿ ಇದೆ. ಬೆಳಗ್ಗೆ ಎದ್ದು ವ್ರತ ಮಾಡ್ಕೊಳ್ಳೋರು ಕೂಡ ಸಮರ್ಪಣೆ ಮಾಡ್ಕೋಬಹುದು. ಇಲ್ಲ ಗುರುಗಳೇ, ನಮಗೆ ಅನಿವಾರ್ಯ ಕಾರಣಗಳಿಂದ ವ್ರತ ಮಾಡ್ಲಿಕ್ಕಾಗ್ತಾ ಇಲ್ಲ ಅನ್ನೋರು ಕೂಡ ಇದನ್ನ ಸಮರ್ಪಣೆ ಮಾಡಬಹುದು. ಏನಿಲ್ಲ, ಶಮಿ ವೃಕ್ಷದ ಎಲೆಯನ್ನ ತನ್ನಿ, ಗಣೇಶನ ಪಾದಕ್ಕೆ ಸಮರ್ಪಣೆ ಮಾಡಿ, ಮನಸ್ಸಿನ ಇಚ್ಛೆಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಕೋರಿಕೆ ಮಾಡ್ಕೊಳ್ಳಿ. ನನಗೆ ಕೆಲಸ ಸಿಗ್ಬೇಕು, ಮದುವೆ ಸೆಟ್ ಆಗ್ಬೇಕು, ಸಂತಾನ ಪ್ರಾಪ್ತಿ ಆಗ್ಬೇಕು, ಏನಿದೆ ಅದನ್ನ ಕೋರಿಕೆ ಮಾಡ್ಕೊಳ್ಳಿ. ಬಹಳ ಚಮತ್ಕಾರಿ ರೀತಿಯಲ್ಲಿ ಫಲ ಕೊಡುತ್ತೆ. ಒಂದು ಬಾರಿ ಮಾಡಿ ನೋಡಿ, ಕಮೆಂಟ್ ಮಾಡಿ, ನೀವೇ ಹೇಳ್ತೀರಾ ಹೌದು ಗುರುಗಳೇ, ಸಂಕಷ್ಟಿ ಚತುರ್ಥಿಯ ದಿನ ನಾವು ಗಣೇಶನಿಗೆ ನೀವು ಹೇಳಿದಂತೆ ಶಮಿ ವೃಕ್ಷದ ಎಲೆಗಳನ್ನ ಪಾದಕ್ಕೆ ಒಂದು ಸಮರ್ಪಣೆ ಮಾಡಿದ್ವಿ, ಪ್ರಾರ್ಥನೆ ಮಾಡ್ಕೊಂಡ್ವಿ, ನಮ್ಮ ಕೆಲಸ ಆಗೇ ಹೋಯ್ತು ಅಂತ ಹೇಳಿ. ನೋಡಿ, ಖರ್ಚೇ ಇಲ್ಲದ ಫ್ರೀ ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ಆ ಶಮಿ ವೃಕ್ಷದ ಎಲೆಯನ್ನ ನೆಕ್ಸ್ಟ್ ಡೇ ಯಾರೂ ತುಳಿಯದ ಮರದ ಕೆಳಗಡೆ ಹಾಕ್ಬಿಟ್ರೆ ಆಯ್ತು, ಮುಗೀತು, ರೆಮಿಡಿ ಕ್ಲೋಸ್. ವೀಕ್ಷಕರೇ, ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನ ಸಾಸಿವೆ ಕಾಳಷ್ಟು ನೋಡಿ, ಚಿಕ್ಕದಾಗಿ ನೋಡಿ, ತಲೆ ಕೆಡಿಸ್ಕೊಳ್ಳೋದು ಬೇಡ, ಮನಸ್ಸು ಚಿಕ್ಕದ್ ಮಾಡ್ಕೊಳ್ಳೋದು ಬೇಡ, ಎದೆಗುಂದಿ ಕೂತ್ಕೊಳ್ಳೋದು ಬೇಡ. ಕಷ್ಟಗಳು ಸಾಸಿವೆ ಕಾಳಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಆತ್ಮಬಲ ದೊಡ್ಡದು. ಕಷ್ಟಗಳನ್ನ ತಲೆ ಎತ್ತಿ ನೋಡೋಣ, ಎದೆಗುಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ ಆಗತ್ತೆ, ಖಂಡಿತ ಒಳ್ಳೇದಾಗತ್ತೆ. 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, 1 ರೂಪಾಯಿ ಕೂಡ ಯಾರಿಗೂ ಕೊಡಬೇಡಿ. ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ಅವುಗಳನ್ನೇ ಇಟ್ಕೊಂಡು ಸಿಂಪಲ್ ರೆಮಿಡಿ ಹೇಳ್ಕೊಡ್ತೀನಿ, ಉಚಿತವಾದಂಥ ರೆಮಿಡಿ ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಕರಗಿಸ್ಕೊಳ್ಳಿ. ಈ ಕಾರ್ಯಕ್ರಮ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ 7:30ಕ್ಕೆ ಪ್ರತಿದಿನ ಬರುತ್ತೆ. ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಇಂತಹ ರಹಸ್ಯಗಳನ್ನ ಹೇಳೋಕ್ ಬರ್ತಿರ್ತೀನಿ. ಈ ವಾಹಿನಿಯ ಕಾರ್ಯಕ್ರಮಗಳನ್ನ, ಈ ಕಾರ್ಯಕ್ರಮವನ್ನ ನಿಮ್ಮ ಎಲ್ಲಾ ಸ್ನೇಹಿತರು ಸಂಬಂಧಿಕರಿಗೂ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯಲ್ಲಿ ದಾರಿದೀಪ ಕಾರ್ಯಕ್ರಮದಲ್ಲಿ ಸುಧೀಂದ್ರ ದೇಶಪಾಂಡೆ ಗುರೂಜಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ.